ನಮಸ್ಕಾರ, ನಾನು dr ramesh bellamkonda. ಇದು Dhruv Rathee ಒಂದು ಕೆಲವು ದಿನದ ಕೆಳಗೆ ಒಂದು ವಿಡಿಯೋ ಮಾಡಿ ಹಾಕಿದ್ರು, ಪೆಹಲ್ಗಾಮ್ ಟೆರರಿಸ್ಟ್ ಅವರ ದಾಳಿ ಬಗ್ಗೆ. ಅದರಲ್ಲಿ Dhruv Rathee ಅವರೇ, ನೀವು ಒಂದು ಸಮಸ್ಯೆ ಮಾಡಿದ್ದೀರಿ. ಕೊನೆಯಲ್ಲಿ ನೀವು ದೇಶದಲ್ಲಿ ಐಕ್ಯತೆ ಇರಬೇಕು ಅಂತ ಹೇಳಕ್ಕೆ ಹೊರಟಾಗ, ದೇಶದಲ್ಲಿ ಐಕ್ಯತೆ ಇರಬೇಕು ಹೌದು, ಆದರೆ ಆ ರೀತಿ ಹೇಳಕ್ಕೆ ಹೊರಟ ಹೊರಟಾಗ ನೀವು
चाहे वो पहलगाम का आतंकी हमला हो या पैलेस्तीन में लोगों का मारे जाना, चाहे वो जातिवाद के नाम पर हिंसा हो या मराठी ना बोलने पर, कन्नड़ा ना बोलने पर लोगों को मारा पीटा जाना हो।
ಕನ್ನಡಿಗರು ಕನ್ನಡ ಮಾತಾಡಲಿಲ್ಲ ಅಂತ ಹೊಡಿಬಾರ್ದು ಬಡಿಬಾರ್ದು ಅಂತ ಹೇಳಿದ್ದೀರಿ, ಮರಾಠಿಗರು ಹಾಗೆ ಮಾಡಿ ಏನೋ ಹೊಡಿಬಾರ್ದು ಬಡಿಬಾರ್ದು ಅಂತ ಹೇಳಿದ್ದೀರಿ. ಅಂದರೆ ನೀವು ಏನು ಭಾವನೆ ಕೊಟ್ಟಿದ್ದೀರಿ ಜನಕ್ಕೆ? ಕನ್ನಡಿಗರು ಯಾರಿಗಾದ್ರೂ ಕನ್ನಡ ಮಾತಾಡಲಿಲ್ಲ ಅಂತೇಳಿ ಹೊಡಿತಾರೆ ಬಡಿತಾರೆ ಅನ್ನೋ ಭಾವನೆ ಕೊಟ್ಟಿದ್ದೀರಿ. ಸರ್, ಇದು ನೀವು ತಪ್ಪು ಮಾಡಿದ್ದೀರಿ. ಕನ್ನಡಿಗರು ಯಾರಿಗೂ ಕನ್ನಡ ಮಾತಾಡಲ್ಲ ಮಾತಾಡಿಲ್ಲ ಮಾತಾಡಲ್ಲ ಅಂತ ಹೇಳಿ ಹೊಡೆಯೋದು ಬಡಿಯೋದು ಅದಕ್ಕೆ ಹೋಗೋದಿಲ್ಲ. ಇನ್ನೊಂದು ಇತ್ತೀಚೆಗೆ ಕೆಲವು ಘಟನೆಗಳು ನಡೆದಿದೆ, ಉದಾಹರಣೆ ಕೊಡ್ತೀನಿ ನೋಡಿ. ಆಮೇಲೆ ಇನ್ನೂ ಒಂದು Dhruv Rathee ಅವರೇ, ನೀವು ಸಾಮಾನ್ಯವಾಗಿ ನಿಮ್ಮ ವಿಡಿಯೋ ಏನು ಮಾಡ್ತೀರಿ, ಭಾಳ ರಚನಾತ್ಮಕವಾಗಿ ಮಾಡ್ತೀರಿ, ತರ್ಕಬದ್ಧವಾಗಿ ಮಾಡ್ತೀರಿ, ವಿವೇಕ ವಿವೇಕದಿಂದ ಮಾಡ್ತೀರಿ ನೀವು. ಅದು ಇದರಲ್ಲಿ ಈಗ ಈ ಈ ವಿಡಿಯೋದಲ್ಲಿ ಒಂದು ಸಣ್ಣ ಸಮಸ್ಯೆ ಇದೆ, ನಿಮಗೆ ಅನ್ಇಂಟೆನ್ಷನಲ್ ಆಗಿ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇದನ್ನ ತಿದ್ದಬೇಕು ನೀವು. ಇತ್ತೀಚೆಗೆ ಒಂದು ಘಟನೆ ನಡೀತು. ವಿಂಗ್ ಕಮಾಂಡರ್ ಶಾಲ್ ಶಿಲಾದಿತ್ಯ ಬೋಸ್ ಅಂತ ಹೇಳಿ ಅವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಹಾಕಿದ್ರು.
Surprisingly, and started abusing us that we are doing wrong things. That person, he took his stone out, started trying to hit my car. I trying to stop, he hit me on my head again. Here you can see the blood and see my condition. My wife was there, thankfully, to take me out. Come in the car. We went to the police station. Presently, no response. We will see it further. We are going to the hospital as per them. But this is what Karnataka has become. I believed in Kannada. But seeing the truth, the reality of main heartland Karnataka, I couldn't believe it. God help us. God gave me the power not to retaliate. Tomorrow, it, if law and order doesn't help me, I will retaliate. And then these people will have it. Please help me.
ಅವ್ರ ಮಕ್ಕದ ಮೇಲೆ ರಕ್ತ ಇತ್ತು, ಸ್ವಲ್ಪ ರಕ್ತ ಕಾಣ್ತಾ ಇತ್ತು. ಅವರು ಅವ್ರು ಹೇಳಿದ್ದು, ಯಾರೋ ಒಬ್ಬ ಬೈಕರು ಬಂದು ಕನ್ನಡ ಮಾತಾಡಲಿಲ್ಲ ಅಂತ ಹೇಳಿ ಅಥವಾ ಕನ್ನಡದಲ್ಲಿ ನಾನು ಏನೋ ಬೈದು ಏನೋ ಮಾಡಿದ್ರು, ನನಗೆ ಹೊಡೆದಿದ್ದಾರೆ ಅಂತ ಹೇಳಿದ್ರು. ಓಕೆ, ಇದು ಸುಳ್ಳು. ಇದು ಆ್ಯಕ್ಚುಲಿ ಅವರು ಈ ಥರ ಈ ಥರ ಒಂದು ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಮೀಡಿಯಾದಲ್ಲಿ ಕೊಟ್ಟಾದಮೇಲೆ ಕೆಲವು ಸಿ ಸಿ ಟಿ ವಿ ಫುಟೇಜ್ಗಳು ಬಂತು.
ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅದು ಸಮಸ್ಯೆ ಬೇರೆ ಥರನೇ ಇದೆ, ಕನ್ನಡಕ್ಕೂ ಅದಕ್ಕೇನು ಸಂಬಂಧ ಇಲ್ಲ ಅಂಥೇಳಿ. ಇದು ಆ್ಯಕ್ಚುಲಿ ರಸ್ತೆಯಲ್ಲಿ ಶಿಲಾದಿತ್ಯ ಬೋಸ್ ಅವರು, ಅವರ ವಿಂಗ್ ಕಮಾಂಡರ್ ಶಿಲಾದಿತ್ಯ ಬೋಸು, ಆಮೇ ಅವರ ಹೆಂಡತಿ ಸ್ಕ್ವಾಡ್ರನ್ ಲೀಡರ್ ಕಾರ್ ನಡೆಸ್ತಾ ಇದ್ದಾಗ ಯಾರೋ ಒಬ್ಬ ಬೈಕರ್ ರಸ್ತೆಯಲ್ಲಿ ಹೋಗಿ ಒಂದು ಬೈಕ್ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಅದು ಅಲ್ಲಿ ಏನೋ ಅವ್ರಿಗೆ ಏನೋ ಸಮಸ್ಯೆ ಆಗಿದೆ, ಟಚ್ ಆಯಿತೋ ಕಾರು ಬೈಕು ಅದು ಇಲ್ಲ ಅದು ಗೊತ್ತಿಲ್ಲ, ಒಟ್ಟಿನಲ್ಲಿ ಅದ್ರ ಸಂಬಂಧ ವಾದ ವಿವಾದ ಆಗಿದೆ. ಆ ವಿವಾದ ಆದಮೇಲೆ ಇಬ್ಬರು ಒಬ್ರಿಗೊಬ್ರು ಹೊಡೆದಿದ್ದಾರೆ. ಬಟ್ ಆ ಸಿ ಸಿ ಟಿ ವಿ ಫುಟೇಜ್ಗಳಲ್ಲಿ ಏನು ಕಾಣ್ ಕಂಡು ಬರುತ್ತೆ ಅಂತಂದರೆ ಈ ಈ ಕೆಲವು ಅಂಶಗಳ ಬಗ್ಗೆ ಕಂಡು ಬರುತ್ತೆ. ಆ ಆ ಬೈಕರು ತನ್ನ ಬೈಕ್ನ ತಂದು ಸ ರೋಡ್ ಸೈಡಿಗೆ ನಿಲ್ಲಿಸ್ತಾನೆ. ಆ ಆ ರೀತಿ ಮಾಡ್ತಾ ಇರಬೇಕಾದ್ರೆ ಶಿಲಾದಿತ್ಯ ಬೋಸ್ ವಿಂಗ್ ಕಮಾಂಡರ್ ಅವರು ಆ ಬೈಕ್ನ ಬೈಕರ್ನ ಕೆಳಗೆ ತಳ್ತಾರೆ. ಬೈಕು ಬೀಳುತ್ತೆ, ಬೈಕರು ಬೀಳ್ತಾನೆ. ಅದಾದಮೇಲೆ ಸಿಕ್ಕಾಪಟ್ಟೆ ಹೊಡಿತಾರೆ, ಸಿಕ್ಕಾಪಟ್ಟೆ ಹೊಡಿತಾರೆ ಆ ಬೈಕರ್ಗೆ. ಆಮೇಲೆ ಶಿಲಾದಿತ್ಯ ಬೋಸ್ ಅವರು ಆ ಬೈಕರ್ಗೆ ಎರಡು ಸೈಜ್ ಎರಡಷ್ಟು ಸೈಜ್ ಇದ್ದಾರೆ, ತುಂಬ ಏನು ಗಾತ್ರದಲ್ಲಿ ದೊಡ್ಡದಾಗಿದ್ದಾರೆ, ಅವ್ರಿಗೆ ಅರ್ಧ ಸೈಜು ಇರೋದು ಆ ಬೈಕರು. ಅವನಿಗೆ ಒಂದು ಚೋಕ್ ಹೋಲ್ಡಲ್ಲಿ ಹಿಡ್ಕೊಂಡು ಅವನ ಹಾಕಿದ ಹೆಲ್ಮೆಟನ್ನು ಕಿತ್ತು ಹಾಕಿ, ಆಮೇಲೆ ಪದೇ ಪದೇ ಪಂಚ್ ಮಾಡಿ, ಪದೇ ಪದೇ ಕೆಳಗೆ ಬೀಳಿಸಿ, ಒಂದು ಸರ್ತಿ ರಸ್ತೆಯಲ್ಲಿ ಕೆಳಗೆ ಬೀಳಿಸಿ ಆದಮೇಲೆ ಪದೇ ಪದೇ ಒದ್ದಿ ಸಿಕ್ಕಾಪಟ್ಟೆ ಹಲ್ಲೆ ಮಾಡಿದ್ದಾರೆ, ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ನೀವು ಈ ಈ C C T V footage ನೀವು ನೋಡಿದರೋ ಇಲ್ಲೋ ಗೊತ್ತಿಲ್ಲ, ದಯವಿಟ್ಟು ನೀವು ನೋಡಿ. ಇದೆಲ್ಲ ನೋಡಿ ಆದಮೇಲೆ ನೀವು ಹೇಳಿ, ಇದು ಯಾರು ಯಾರಿಗೆ ಹೊಡೆದ್ರು, ಯಾತಕ್ಕೆ ಹೊಡೆದ್ರು, ಇದಕ್ಕೂ ಕನ್ನಡಕ್ಕೂ ಏನು ಸಂಬಂಧ? ಇದು ಒಂದು ರೋಡ್ ರೇಜ್ ಇನ್ಸಿಡೆಂಟು. ಅದರಲ್ಲಿ ವಿಂಗ್ ಕಮಾಂಡರ್ ಅವರು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಒಂದು ಅವರ ಅವ್ರ ಸೈಜಲ್ಲಿ ಅರ್ಧ ಸೈಜ್ ಇರೋ ಒಂದು ಮೇಲೆ. ಆಮೇಲೆ ಇನ್ನೊಂದು ಘಟನೆ, ಬೇರೆ ಘಟನೆ ಹೇಳ್ತೀನಿ ನೋಡಿ. ಹಂಪಿ ಎಕ್ಸ್ಪ್ರೆಸ್ ಅಂತ ಒಂದು ಟ್ರೈನ್ ಇದೆ, ಅದು ಮೈಸೂರಿಂದ ಹುಬ್ಬಳ್ಳಿಗೆ ಹೋಗುತ್ತೆ. ಆ ಟ್ರೈನಲ್ಲಿ ಒಂದು ಪ್ರಯಾಣಿಕ ಟಿ ಟಿ ಇ ಬಂದಾಗ ಅವ್ರನ್ನ ಟಿ ಟಿ ಇ ಹತ್ರ ಮಾತಾಡುವಾಗ ದಯವಿಟ್ಟು ಕನ್ನಡದಲ್ಲಿ ಮಾತಾಡಿ ಸರ್ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ. ಆಮೇಲೆ ಹಾಗೆ ಅವ್ರು ಏನು ಮಾತು ನಡೀತಾ ಇತ್ತೋ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದ್ದಾನೆ. ಆ ಟಿ ಟಿ ಇ ಆ ಪ್ರಯಾಣಿಕನಿಗೆ ಕಪಾಳಕ್ಕೆ ಹೊಡೆದು, ಆ ಟಿ ಟಿ ಇಗೆ ಕನ್ನಡ ಬರಲ್ಲ, ಹಿಂದಿ ಆತ, ಕಪಾಳಕ್ಕೆ ಹೊಡೆದು ಅವನ ಫೋನ್ ಕಿತ್ಕೊಂಡು ಪಕ್ಕಕ್ಕೆ ಹಾಕಿದ್ದಾರೆ. ಇದ್ರ ಬಗ್ಗೆ ಇದನ್ನು ಯೋಚನೆ ಮಾಡಿ. ಈ ಘಟನೆಯಲ್ಲೂ ಯಾರು ಯಾರಿಗೆ ಹೊಡೆದಿದ್ದು, ಯಾತಕ್ಕೆ ಹೊಡೆದ್ರು, ಇದು ಕನ್ನಡಿಗರು ಹೊಡೆದಿದ್ದ, ಕನ್ನಡಿಗರು ಹೊಡೆಸ್ಕೊಂಡಿದ್ದ, ಇದನ್ನು ನೀವು ದಯವಿಟ್ಟು ನಾವು ನೀವು ಪರಿಶೀಲನೆ ಮಾಡಬೇಕು. ನನಗೆ ಗೊತ್ತಿರೋ ಹಾಗೆ ಯಾವುದೇ ಘಟನೆ ಇದುವರೆಗೂ ಕರ್ನಾಟಕದಲ್ಲಿ ನನಗೆ ಗೊತ್ತು ನನಗೆ ಗೊತ್ತಿರೋ ಹಾಗೆ ಯಾವುದು ನಡೆದಿಲ್ಲ. ಏನಪ್ಪ ಅಂದರೆ ಕನ್ನಡ ಮಾತಾಡಲಿಲ್ಲ ಅಂತ ಹೇಳಿ ಯಾರಿಗಾದ್ರೂ ಹೊಡೆಯೋದು ಬಡಿಯೋದು ನಡೆದಿಲ್ಲ. ವಾದ ವಿವಾದಗಳು ನಡೆದಿದೆ, ಆದರೆ ಹೊಡೆಯೋದು ನಡೆದಿಲ್ಲ. ಒಂದು ವೇಳೆ ಆ ಥರ ನಡೆದಿದ್ರೆ ಅದು ಕನ್ನಡಿಗರ ಪ್ರವೃತ್ತಿ ಅಲ್ಲ.
ಅದು ನಮ್ಮ ಸಂಸ್ಕೃತಿ ಅಲ್ಲ. ದಯವಿಟ್ಟು ನೀವು ಇದನ್ನು ಏನು ಅರ್ಥ ಮಾಡ್ಕೋಬೇಕು. ಆಮೇಲೆ ಈ ಹಿನ್ನೆಲೆಯಲ್ಲಿ ಇನ್ನೊಂದು ಇದಕ್ಕೆ ಸಂಬಂಧಪಟ್ಟ ಕೆಲವು ಅಂಶಗಳು ಬರುತ್ತೆ. ಭಾರತ ಸರ್ಕಾರ ಹಿಂದಿಯೇತರ ಭಾರತೀಯರ ಮೇಲೆ, ಹಿಂದಿಯೇತರ ಭಾಷೆಗಳ ಮೇಲೆ ಎಷ್ಟು ದಬ್ಬಾಳಿಕೆ ಮಾಡ್ತಾ ಇದೆ ಅದನ್ನು ನೋಡಿ. ಈಗ ಕರ್ನಾಟಕದಲ್ಲಿ ಬ್ಯಾಂಕ್ಗಳಿದೆ, ಇಡೀ ಇಡೀ ದೇಶದಲ್ಲಿ ಬ್ಯಾಂಕ್ಗಳಿದೆ. ಆ ರಾಷ್ಟ್ರೀಕೃತ ಬ್ಯಾಂಕ್ಗಳೆಲ್ಲ ಎಲ್ಲ ಬ್ರಾಂಚ್ಗಳಲ್ಲೂ ಕೂಡ ಹೆಚ್ಚು ಹೆಚ್ಚಾಗಿ ಬ್ಯಾಂಕ್ ಮ್ಯಾನೇಜರ್ಸ್ ಬಂದು ಹಿಂದಿ ಮಾತಾಡೋರು, ಅವ್ರಿಗೆ ಕನ್ನಡ ಬರೋದಿಲ್ಲ, ಹಿಂದಿಯವರು. ಯಾತಕ್ಕೆ ಅಂತ ಗೊತ್ತಾ? ಜನ ಭಾಳ ಜನ ಗೊತ್ತಿಲ್ಲ. ಆ್ಯಕ್ಚುಲಿ ನಾ ಇದುವರೆಗೂ ಮಾತಾಡೋರು ಮಾತಾಡಿರೋರ್ಗೆ ಯಾರಿಗೂ ಸರಿಯಾಗಿ ಗೊತ್ತಿರಲಿಲ್ಲ ಯಾತಕ್ಕೆ ಈ ಥರ ಆಗ್ತಾ ಇದೆ ಅಂತ ಹೇಳಿ. ಇದು ಭಾರತ ಸರ್ಕಾರ ಮಾಡಿರೋ ಏನು ಸಮಸ್ಯೆ. ಅವರು ಬ್ಯಾಂಕ್ ಆಫೀಸರ್ಸ್ ರಿಕ್ರೂಟ್ಮೆಂಟ್ಗೆ ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆನ ಹಿಂದಿಯಲ್ಲಿ ಮಾಡ್ತಾರೆ ಅಥವಾ ಇಂಗ್ಲೀಷಲ್ಲಿ ಮಾಡ್ತಾರೆ. ಕನ್ನಡದಲ್ಲಿ ತಗೊಳ್ಳೋ ಆಪ್ಷನ್ ಇಲ್ಲ, ಆಯ್ಕೆ ಆಯ್ಕೆ ಮಾಡ್ಕೊಳ್ಳೋ ಹಂಗಿಲ್ಲ. ಅವ್ರು ಕರ್ನಾಟಕದಲ್ಲೇ ಕೆಲಸ ಮಾಡೋಂಗಿದ್ರು ಕನ್ನಡದಲ್ಲಿ ಪರೀಕ್ಷೆ ತಗೊಂಡು ಆಯ್ಕೆ ಆಗೋಕ್ಕಾಗೋದಿಲ್ಲ. ಹಾಗೆ ಹಿಂದಿಯವರು ಹಿಂದಿ ಪ್ರದೇಶದಲ್ಲಿ ತಮ್ಮ ಪ್ರಾದೇಶಿಕ ಭಾಷೆಯಲ್ಲಿ ತಮ್ಮ ಭಾಷೆಯಲ್ಲಿ ಪರೀಕ್ಷೆ ತಗೊಂಡು ಸೆಲೆಕ್ಟ್ ಆಗಿ ಇಲ್ಲಿಗೆ ಬರ್ತಾರೆ ಮ್ಯಾನೇಜರ್ ಆಗಿ. ಇದು ಅನ್ಯಾಯ ಅಲ್ವಾ? ಕನ್ನಡಿಗರು ಬ್ಯಾಂಕ್ ಮ್ಯಾನೇಜರಾಗಿ ಕೆಲಸ ಮಾಡೋದಕ್ಕೂ ಲಾಯಕ್ಕಿಲ್ವಾ? ಆಮೇಲೆ ನೀವು ಬೆಂಗಳೂರು ಏರ್ಪೋರ್ಟ್ಗೆ ಹೋಗಿ ಬರ್ತಾ ಇರ್ತೀರಿ Dhruv Rathee ಅವರೇ, ನೋಡಿದಿರಿ ಅಲ್ಲಿ ನೋಡಿ ಎಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಕೂಡ ಸುಮಾರು ಒಂದು ಸಾವಿರ ಜನ ಇರ್ಬೋದು, ಎಲ್ಲರೂ ಹಿಂದಿಯವರು. ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ, ನಮ್ಮ ನಾಡಿನಲ್ಲಿರೋ ವಿಮಾನ ನಿಲ್ದಾಣದಲ್ಲಿ ಕನ್ನಡಿಗರು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡೋಕ್ಕಾಗಲ್ವಾ? ಅವ್ರು ಅದಕ್ಕೂ ಲಾಯಕ್, ಕನ್ನಡಿಗರು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡೋಕ್ಕೂ ಲಾಯಕ್ಕಿಲ್ವಾ? ಇದು ಎಂಥ ದೌರ್ಜನ್ಯ ನೋಡಿ. ಇದು ನಮ್ಮ ಭಾರತ ಸರ್ಕಾರ ಹಿಂದಿಯೇತರ ಭಾರತೀಯರ ಮೇಲೆ, ಕನ್ನಡ ಭಾರತೀಯರು ಸೇರಿದಂತೆ ನಮ್ಮಗಳ ಮೇಲೆ ಮಾಡ್ತಾ ಇರೋದು. ಇದು ಸಮಸ್ಯೆ. ದಯವಿಟ್ಟು ಕನ್ನಡಿಗರನ್ನು ಕನ್ನಡ ಮಾತಾಡಲಿಲ್ಲ ಅಂತ ಬೇರೆಯವ್ರಿಗೆ ಹೊಡಿತಾರೆ ಬಡಿತಾರೆ ಅನ್ನೋ ಭಾವನೆ ಬೇಡಿ, ಆ ಥರ ಬಿಂಬಿಸಬೇಡಿ. ನೀವು ಗೊತ್ತಿದ್ದೋ ಗೊತ್ತಿಲ್ಲದೇನೋ, ನೀವು ತಪ್ಪರ್ಥ ಮಾಡ್ಕೊಂಡೋ ಏನೋ ಆ ಥರ ಒಂದು ಭಾವನೆ ಬರೋ ಹಾಗೆ ನಿಮ್ಮ ವಿಡಿಯೋದಲ್ಲಿ ಹಾಕಿದ್ದೀರಿ. ದಯವಿಟ್ಟು ಇದನ್ನು ತಿದ್ದುಕೊಳ್ಳಿ ಸರ್. ನಮಗೆ ಯಾವುದೇ ಭಾಷೆ ಆಗಲಿ ಯಾವುದೇ ಭಾಷಿಕರಾಗಲಿ ನಮಗೆ ದ್ವೇಷ ಇಲ್ಲ, ನಮಗೇನು ಸಮಸ್ಯೆ ಇಲ್ಲ. ನಮ್ಮ ನಾಡಿನಲ್ಲಿ ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲೀಷ್ ದ್ವಿಭಾಷಾ ನೀತಿ ಅಲ್ಲಿನ ಇರಬೇಕಂತ ನಮ್ಮ ನಮ್ಮ ಅಭಿಪ್ರಾಯ. ಬೇ ಅವ್ರಿಗೆ ಯಾರೇ ಆಗಲಿ, ಅವರು ಯಾವುದೇ ಮನುಷ್ಯರಾಗಲಿ, ಅವ್ರು ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಲೆಕ್ಕ ಸ ಲೆಕ್ಕ ನಮಗೆ. ನಾವು ಅವ್ರಿಗೆ ನಮ್ಮ ಭಾಷೆ ಕನ್ನಡ ಬರೋದಿಲ್ಲ ಅಂತ ಹೇಳಿ ಹೊಡೆಯೋದು ಬಡಿಯೋದು ಮಾಡೋದಿಲ್ಲ. ಆದರೆ ನಾವು ಈಗ ಏನು ಭಾರತ ಸರ್ಕಾರ ನಮಗೆ ಮಾಡ್ತಾ ಇದೆ, ಎರಡನೇ ದರ್ಜೆ ಪ್ರಜೆಗಳ ಥರ ನೋಡ್ತಾ ಇದೆ, ನಮಗೆ ಕಾನೂನಲ್ಲೇ ಬರೆದು ಅದನ್ನ ಜಾರಿಗೆ ತಂದು ನಮ್ಮ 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 ವಿರುದ್ಧ ನಡ್ಕೋತಾ ಇದೆ. Discriminating against us, negatively discriminating against us, ನಮ್ಮನ್ನು ಗುಲಾಮ್ಗಿರಿ ಹತ್ರ ತಳ್ತಾ ಇದೆ. ನಾವು ಎರಡನೇ ದರ್ಜೆ ನಾವು ಒಪ್ಕೊಳ್ಳೋದಿಲ್ಲ, ನಾವು ಗುಲಾಮ್ಗಿರಿನ ಒಪ್ಕೊಳ್ಳೋದಿಲ್ಲ, ನಾವು ಸಮಾನರು, ಗುಲಾಮರಲ್ಲ. Coming back to your video sir, Dhruv Rathee sir, ನೀವು ಏನು ಹಾಕಿದ್ದೀರಿ, ಕನ್ನಡಿಗರನ್ನು ಕನ್ನಡ ಮಾತಾಡೋದಂತ ಹೊಡಿತಾರೆ ಬಡಿತಾರೆ ಅಂತ ಹೇಳಿ ಆ ಥರ ಭಾವನೆ ಬರೋ ಹಾಗೆ ಬಿಂಬಿಸಿದ್ದೀರಿ. ಅದನ್ನು ದಯವಿಟ್ಟು ತಿದ್ದಿ. ಇದು ನೀವು ಕನ್ನಡಿಗರಿಗೆ ಅಪ ಅಪಮಾನ ಮಾಡಿದ್ದೀರಿ, ಕರ್ನಾಟಕಕ್ಕೆ ಅಪಮಾನ ಮಾಡಿದ್ದೀರಿ, ಗೊತ್ತಿಲ್ಲದೆ ಮಾಡಿದ್ದೀರಿ, ನೀವು ಬೇಕು ಅಂತ ಮಾಡಿದ್ದೀರಿ ಅಂತ ನಾನು ಅಂದ್ಕೊಳ್ಳೋದ. ದಯವಿಟ್ಟು ತಿದ್ ತಿದ್ದಿ. ಒಳ್ಳೆಯದಾಗಲಿ. Thank you, ನಮಸ್ಕಾರ.